ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಕಂಬಳಿಪುರ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಕುಂದುಕೊರತೆ ಸಭೆಯನ್ನು ತಾಲೂಕು ಸಮಿತಿ ಅಧ್ಯಕ್ಷರಾದಂತಹ ಚಿಕ್ಕಹುಲ್ಲೂರು ಬಚ್ಚೇಗೌಡ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಲ್ಲಿಕಾ ಅವಿನ್ಗೌಡ ಸೇರಿದಂತೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾ ನಿರ್ದೇಶಕ ಹೇಮಣ್ಣ, ತಾಲೂಕು ಸಮಿತಿ ನಿರ್ದೇಶಕರುಗಳಾದಂತಹ ಅಮ್ಜದ್ ಬೇಗ್, ರಮಾ, ಮಂಜುನಾಥ್ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿದರು. ಇನ್ನು ಈ ಒಂದು ಸಭೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟಂತಹ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿ ಫಲಾನುಭವಿಗಳ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಿಕೊಡುವ ಕೆಲಸವನ್ನು ಮಾಡಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಚಿಕ್ಕಹುಲ್ಲೂರು ಬಚ್ಚೇಗೌಡರು ಮಾತನಾಡ್ತಾ, ಕಾಂಗ್ರೆಸ್ ಸರ್ಕಾರ ಮಹಿಳೆಯರನ್ನು ಸಬಲೀಕರಣಗೊಳಿಸುವ ಉದ್ದೇಶದಿಂದ ಹಾಗೂ ಮಹಿಳೆಯರು ಕುಟುಂಬವನ್ನು ಮುನ್ನಡೆಸುವುದರಿಂದ ಅವರಿಗೆ ಪಂಚ ಗ್ಯಾರಂಟಿ ಯೋಜನೆಗಳನ್ನು ನೀಡಿದೆ. ಇದರ ಸದುಪಯೋಗ ಆಗುವ ದೃಷ್ಟಿಯಿಂದ ಹಾಗೂ ಶೇಕಡ ನೂರರಷ್ಟು ಗುರಿಯನ್ನು ತಲುಪುವ ದೃಷ್ಟಿಯಿಂದ ಶಾಸಕ ಶರತ್ ಬಚ್ಚೇಗೌಡರ ನಿರ್ದೇಶನದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಭೆಗಳನ್ನು ನಡೆಸಿ ಸಮಸ್ಯೆಗಳನ್ನು ಆಲಿಸುವ ಕೆಲಸ ಮಾಡ್ತಿದ್ದೇವೆ ಅಂತ ತಿಳಿಸಿದರು.
ಈ ಕೆಲವರಿಗೆ ಇನ್ನು ಏನಪ್ಪಾ ಅಂದ್ರೆ ನಮ್ಮ ಹೆಂಗಸರು ಪಟ್ಕೊಂತಾರೆ. ಹೆಂಗಸರಲ್ಲಿ ಇವತ್ತು ಎಲ್ಲಾ ನಿಮ್ ಕ- ಕಾರ್ಯಕ್ರಮ ನಿಮ್ ಹೆಂಗಸರುಗಳಿಗೆ ಕೊಟ್ಟವ್ರು ಪ್ಯಾಕೆಟ್ ನೋಡ್ಕೊಂಡು ನೀವೆಲ್ಲ. ಯಾರಿಗಾದ್ರೂ ಗಂಡಸರು ಕೊಟ್ಟವ್ರ? ಯಾಕೆ ಕೊಟ್ಟವ್ರೆ? ಹೆಣ್ಣು ಒಂದ್ ಸಂಸಾರದ ಕಣ್ಣು. ಹೆಂಗಸರಿಗೆ ನಿಮಗೆ ನೇರವಾಗಿ ಇವತ್ತು ನಿಮ್ಮ ಅಕೌಂಟ್ ನೇರವಾಗಿ ಬರ್ತಕ್ಕಂಥದ್ದು, ಯಾವುದೇ ಮೀಡಿಯೇಟರ್ ಇಲ್ಲ. ನಿಮ್ಗೆ ಯಾವ್ದಾದ್ರು ಮೀಡಿಯೇಟರ್ ಇದಾರ? ಎಲ್ಲ ಬರ್ತದೆ. ಏನೋ ಮನೆ ಒಂದು ಸಂಸಾರಕ್ಕೆ ಯ- ಯಜಮಾನಿಗೆ ಕಾಸು ಕೊಟ್ರೆ ಆ ಸಂಸಾರನ ಸರಿದೂಗಿಸ್ತಾರೆ. ಯಾಕಪ್ಪ ಇದು ತಂದ್ರು ಅಂತ ನೀವು ಕೇಳೋದಾದ್ರೆ, ಹಿಂದೆ ನೋಟ ಅಮಾನ್ಯೀಕರಣ ಆಗಿತ್ತು, ಕೋವಿಡ್ ಬಂದಿತ್ತು, ಈ ಅಕ್ಕಿ, ಬೇಳೆ, ಆಮೇಲೆ ಎಣ್ಣೆ ರೇಟು ಇವೆಲ್ಲ ಜಾಸ್ತಿ ಆಗಿ ಸಂಸಾರ ಮಾಡೋದೇ ಒಂದು ಕಷ್ಟ ಆಗಿತ್ತು. ಅಂತ ಸಂದರ್ಭದಲ್ಲಿ ನಮ್ದು ಎಲ್ಲ ಚುನಾವಣೆ ಬಂತು. ಚುನಾವಣೆ ಮುಂಚೆನೆ ಪ್ರಣಾಳಿಕೆಯಲ್ಲಿ ನಮ್ಮ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಇದನ್ನ ಮುಂಚೆನೆ ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿದ್ರು. ಏನು, ನಮ್ಮ ಸರ್ಕಾರ ಬಂದ್ರೆ ಈ ಹೆಣ್- ಹೆಣ್- ಹೆಣ್ಣು ಹೆಣ್ಮಕ್ಳನ್ನ ಸಬಲೀಕರಣ ಮಾಡಿ ಒಂದು ಸಂಸಾರ ಚೆನ್ನಾಗಿ ಮಾಡ್ಬೇಕು ಅಂತ ಒಂದು ತಲೆ ಇಟ್ಕೊಂಡು ಆಶ್ವಾಸನೆ ಕೊಟ್ಟಿದ್ರು. ಅದೇ ರೀತಿ ನಮ್ಮ ನಾಯಕರುಗಳೆಲ್ಲ ಮನೆ ಮನೆಗೆ ಹೋಗಿ ಇದನ್ನ ಪ್ರಚಾರ ಮಾಡಿದ್ರು. ಪ್ರಚಾರ ಮಾಡಿದ ಸಮಯಕ್ಕೆ ಕೆಲವು ನಾಯಕರು ಭಯ ಬಿದ್ರು, ಏನಪ್ಪಾ ನಾವೆಲ್ಲ ಕೇಳ್ಕೊಟ್ಟಿದ್ದೇವೆ, ಮನೆಗೆ ಕಾರ್ಡ್ ಕೊಟ್ಬಿಟ್ಟಿದ್ದೇವೆ, ಇದು ಅನುಷ್ಠಾನ ಮಾಡ್ತಾ ಇಲ್ಲ ಅಂತ ಭಯ ಆಯ್ತು.
ಕೊಡ್ತಾರ ಇಲ್ಲ?
ಆದ್ರೆ ಬಂದ ಒಂದು ತಿಂಗಳಲ್ಲೇ ಅನುಷ್ಠಾನ ಮಾಡಿ ಪ್ರತಿಯೊಬ್ಬರಿಗೂ ಸಮರ್ಪಕವಾಗಿ ತಲುಪಿಸಿದ್ದಾರೆ. ಈಗ ಈ ಈ ನಮ್ಮ ಕಮಿಟಿ ಏನಕ್ಕೆ ಮಾಡಿದ್ರು? ನಮಗೆ ತಾಲೂಕ್ ಕಮಿಟಿ ಇರ್ಬೋದು, ಜಿಲ್ಲಾ ಕಮಿಟಿ ಇರ್ಬೋದು, ಏನು ನಮ್ ಕೆಲಸ ಏನು? ಸರ್ಕಾರದಿಂದ ಈಗ ಮೀಸಲಿಟ್ಟವ್ರೆ ಏನಲ್ಲಿ ಬಜೆಟ್ ಅಲ್ಲಿ ಎಷ್ಟು ಸಾವಿರಾರು ಕೋಟಿ ಮೀಸಲಿಟ್ಟವ್ರೆ ಈ ಯೋಜನೆಗೆ. ಯೋಜನೆಯ ಕೆಲವರು ವಂಚಿತರಾಗಿರ್ತಾರೆ. ಪ್ರತಿಯೊಬ್ಬರಿಗೂ ಸಮರ್ಪಕವಾಗಿ ತಲುಪಬೇಕು. ಅವ್ರ ತಲುಪದೇ ಇರೋ ಕಾರಣಗಳೇನು, ಟೆಕ್ನಾಲಜಿ ಪ್ರಾಬ್ಲಮ್ ಏನಿದೆ, ನ್ಯೂನತೆಗಳೇನಿದೆ ತಿಳ್ಕೊಳ್ಳೋ ಉದ್ದೇಶದಿಂದ ನಾವು ಬಂದಿರ್ತಕ್ಕಂಥದ್ದು. ನೀವೆದ್ದು ಹೇಳ್ರಿ ಅಂದ್ರೆ ಒಬ್ರು ಏನೋ ಭಯ ಬೀಳ್ತೀರಿ, ಅಲ್ಲ ಮರ್ಕೇಳ್ ಕೂತ್ಕೊಂಡು ನಾನು ಎರಡ್ ಸಾವಿರ ಬರಲ್ಲ, ಹಿಂಗ್ ಮಾಡ್ಬಿಟ್ಟೆ ಹಿಂಗ್ ಮಾಡ್ಬಿಟ್ಟೆ, ಅದನ್ನೇ ಹೇಳ್ರ ಮಾತು ನಾವು ಕೇಳಿದ್ದು.
ಇವತ್ತು ಇವತ್ತು ನಿಮ್ಗೆ ಅಕ್ಕಿ ರೇಷನ್ ಕಾಸು ಉಳಿತಾ ಇದೆ, ಕರೆಂಟ್ ಬಿಲ್ ಉಳಿತಾ ಇದೆ, ಎರಡ್ ಸಾವಿರ ಬರೋದು. ಅದ್ಯಾರೋ ಹೇಳ್ತಾ ಇದ್ರು ಶಕ್ತಿ ಯೋಜನೆ ದೇವಸ್ಥಾನ ಹುಡ್ಕೋಬಿಟ್ರು ಅಂತ. ದೇವಸ್ಥಾನಗಳು ಮುಂದಕ್ಕೆ ಅಲ್ಲ. ಇವತ್ತು ನಮ್ಮ ಅಫಿಷಿಯಲ್ಸ್ ಇರ್ಬೋದು, ಅಂಗನವಾಡಿ ಟೀಚರ್ಗಳು ಇರ್ಬೋದು, ಫ್ಯಾಕ್ಟ್ರಿಗೆ ಹೋಗೋ ಜನಾಂಗ ಇರ್ಬೋದು, ಈ ಕಾರ್ಯ ಕೆಲಸ ಮಾಡೋ ಕೂಲಿಯವರು ಇರ್ಬೋದು, ಇವರೆಲ್ಲರೂ ಕಾಸು ಕೊಟ್ಟೋಗ್ಬೇಕಾಯ್ತು ಬಸ್ಸಲ್ಲಿ. ಇವತ್ತೆಲ್ಲ ಫ್ರೀಯಾಗಿ ಹೋಗ್ತಾರೆ, ಆ ದುಡ್ಡು ಉಳಿತಾಯ ಆಯ್ತಾ ಇಲ್ಲ. ಜೀವನದಲ್ಲಿ ಒಂದು ಹತ್ತು ಸಾವಿರ, ಒಂದ್ ಎರಡ್ ಸಾವಿರ, ಮೂರ್ ಸಾವಿರ ಸಂಪಾದನೆ ಮಾಡು, ಅದರಿಂದ ಒಂದೊಂದು ದುಡ್ಡು ಉಳಿತು ನಿಮ್ಗೆ, ವಿದ್ಯುತ್ ಶಕ್ತಿಯಿಂದ ದುಡ್ಡು ಉಳಿತು, ಅಕ್ಕಿ ಫ್ರೀಯಾಗಿ ಬರ್ತಾ ಇದೆ. ಈ ನಮ್ಮ ಮಕ್ಕಳಿಗೆ ಈಗ ಶಿಕ್ಷಣದ ಮುಖಾಂತರ ಈ ಮಕ್ಕಳಿಗೆ ಯಾರನ್ನು ಓದಿರೋರು ಶಿಕ್ಷಣ ಕೊಡ್ತಾರೆ. ಇವೆಲ್ಲ ಉಳಿದಾಗ ಸಂಸಾರ ಕಷ್ಟ ಇದ್ದ ಮೇಲೆ ಬಂತ ಇಲ್ಲೋ, ನೀವು ಸ್ವಾವಲಂಬಿಗಳು ಆದ್ರೆ ಇಲ್ವಾ ಇವತ್ತು ನೀವ್ ಹೇಳ್ಬೇಕಾಗ್ತದೆ. ಇದನ್ನ ಹೇಳ್ರಪ್ಪ ನಾವ್ ಹೇಳಿದ್ದು, ನಾವು ಸರ್ಕಾರದ ಮಾಹಿತಿ ಕೊಡ್ಬೇಕಾದ್ರೆ ನಿಮ್ಮ ಅನುಭವಗಳನ್ನು ಹಂಚ್ಕೊಳ್ಬೇಕಾಗ್ತದೆ. ನೀವು ಮಾತಾಡ್ತೀರಿ, ಮಾತಾಡ್ಲಿ, ಯಾರು ನಮ್ಗೆ ಆಗಿದ್ದು ಇರ್ಲಿ. ಆದ್ರೂ ಈ ಕಾರ್ಯಕ್ರಮನ ನಮ್ಮ ಅಧ್ಯಕ್ಷರು ಬಾರಿ ಯಶಸ್ವಿಯಾಗಿ, ನಮ್ಮ ಪಿ ಡಿ ಒ ಸಾಹೇಬ್ ಬಾರಿ ಯಶಸ್ವಿಯಾಗಿ ನಡ್ಸ್ಕೊಟ್ಟಿದ್ದಾರೆ. ಹಿಂದೆ ನಮ್ಮ ತಾಲೂಕ್ ಪಂಚಾಯತಿಲಿ ಒಂದು ಪ್ರಗತಿ ಪರಿಶೀಲನಾ ಸಭೆ ಅಂತ ಇಟ್ಕೊಂಡಿದ್ವಿ. ಅದರಲ್ಲಿ ನಮ್ಮ ನಾಯಕರು ಶರತ್ ಬಚ್ಚೇಗೌಡರು ಬಂದಿದ್ರು. ಆಗ ತೊಂಬತ್ತೆರಡು ತೊಂಬತ್ತೊಂದು ಈ ತರ ಪರ್ಸೆಂಟೇಜ್ಗಳಿತ್ತು, ದಮಕ್ ಹೋಗಿರ್ಲಿಲ್ಲ. ಹಾಗಿದ್ದೀನಿ ಇದನ್ನ ಇದು ಎಲ್ಲರಿಗೂ ತಲುಪಂಗ್ ಮಾಡ್ರಿ ಅಂತ ಒಂದು ಆದೇಶ ಕೊಟ್ಟಿದ್ರು. ಅದೇ ರೀತಿ ನಾವು ಅಧಿಕಾರಿಗಳು ತಿಳಿಸ್ಕೊಟ್ಟಾಗ ಅಧಿಕಾರಿಗಳು ಸಮರ್ಪಕವಾಗಿ ಕೆಲಸ ಮಾಡಿ ಇವತ್ತು ಅವ್ರು ಹೇಳಿದ ಅವ್ರದ್ದು ಇವ್ರು ಎರಡ್ ಸಾವಿರದ ಏನಿದೆ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೇಳು ಪರ್ಸೆಂಟ್ ನಿಂತಿದೆ. ಅದು ಕೆಲವು ನಿಂತೋಗಿರೋದು ತಾಂತ್ರಿಕ ದೋಷಗಳು. ನಿಮ್ ಬ್ಯಾಂಕ್ ಅಕೌಂಟ್ ದಯವಿಟ್ಟು ನೋಡ್ಕೊಳ್ರಿ. ಬ್ಯಾಂಕ್ ಅಕೌಂಟ್ ಈಸಿಯಾಗಿ ಮಾಡ್ಬಿಡ್ತೀರಿ, ಅವ್ರು ಕೊಡ್ತಾರೆ. ನೀವು ಯಾವ್ದೋ ಫೋನ್ ಪೇ ತಗಂತೀರಿ, ಅದು ತಗಂತೀರಿ, ಲೋನ್ ಏನಕ್ಕೋ ಡಿಪಾಸಿಟ್ ಇಟ್ಬಿಡ್ತೀರಿ. ಅದು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಅಂತ ಅದು ಕೇಂದ್ರ ಸರ್ಕಾರದ ನೀತಿ, ನಮ್ದಲ್ಲ ಅದು. ಅವ್ರ ಆದೇಶ ಮಾಡಿರೋದ್ರಿಂದ ನಿಮ್ಗೆ ಎರಡ್ ಸಾವಿರ ನಿಂತೋಗಿರ್ತದೆ. ಯಾರನ್ನ ಬರ್ದೇ ಇದ್ರೆ ಅವ್ರ ಅಕೌಂಟ್ ತೋರಿಸ್ರಿ, ಅವ್ರು ಮಾಡ್ತಾರೆ. ಆಮೇಲೆ ಆಹಾರ ಈಗ ಕೆಲವು ಸುತ್ತಾಗಿದ್ದ ಕೆಲವು ಮನೇಲಿ ನಾಲ್ಕು ನಾಲ್ಕು ಜನ ಐದೈದು ಜನ ಇರ್ತೀರಿ. ನಾಲ್ಕು ಜನ ಐದು ಜನ ಇದ್ದವ್ರು ಏನಾಗ್ತೀರಿ, ಅಪ್ಪ ಅಮ್ಮ ಪಾಪ ಬಡವರು ಇರ್ತಾರೆ, ಮಕ್ಳು ಯಾರೋ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಆ ಇನ್ಕಮ್ ಇಂದ ನಿಮ್ ಕಾರ್ಡ್ ಕಟ್ಟಾಗಿರ್ತದೆ. ಅವ್ರು ಹೇಳೋ ಅಧಿಕಾರಿ ಪಾಪ ಅವ್ರು ಹೇಳಕ್ ಬರಲ್ಲ. ಅದರಿಂದ ನಾವು ಚಾಪೆ ಕಳೆದ ರಂಗೋಲಿ ಕಳೆದು ಬರೋದು ಅಂತಾರೆ. ಆಗ ನೀವೇನ್ ಮಾಡ್ರಿ, ತಂದೆ ತಾಯಿ ಇದ್ರೆ ಮಕ್ಕಳು ನಿಮ್ ಮನೇಲಿ ಯಾರೋ ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಅವ್ನ್ ಡಿಲೀಟ್ ಮಾಡಿಸಿ, ನೀವು ಡಿಲೀಟ್ ಮಾಡಿ ಸಪರೇಟ್ ಕಾರ್ಡ್ ಮಾಡ್ಕೊಳ್ಳಿ, ಆಗ ನಿಮಗ್ ಬರುತ್ತೆ, ಅವ್ರಿಗೆ ಮಾತ್ರ ಕಟ್ಟಾಗ್ತದೆ. ಈ ತರ ದಾರಿಗಳಿವೆ. ಅವ್ನು ಹೇಳಿದಾಗ ಇಲ್ಲಿ ಪಾಪ ಪಬ್ಲಿಕ್ ಆಗಿ ಹೇಳಕ್ಕಾಗಲ್ಲ.
ಅಧಿಕಾರಿಗಳು ಹೇಳಕ್ಕಾಗಲ್ಲ.
ಶಿವಕುಮಾರ್ ಶಿವಕುಮಾರ್ ಚೆನ್ನಾಗಿ ಮಾಡ್ತಾರೆ ಅದನ್ನ ನಂತರ ಅಂತ ಯಾರನ್ನ ಅರನವ್ರು ಇದ್ರೆ ಅವರೇ ಮನೆ ಹತ್ರ ಬಂದು ಮಾಡ್ಕೊಡ್ತಾರೆ. ಅದರಿಂದ ನಮ್ಮ ಅಧಿಕಾರಿಗಳು ಬಹಳ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ, ಕೆಲಸನೂ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಇಷ್ಟೊಂದು ಪ್ರಗತಿ ಸಾಧಕ್ಕೆ ಒಂದು ಸಹಕಾರ ಆಗಿದೆ.